ಯಾವ್ರಿ?
ಕನ್ನಡ
ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕ? ಹಲ್ಲಾಗ ಹೆಂಗ ಅದಾವ್ರಿ? ಒಂದ್ ಎರಡಲ್ಲಿ ಒಂದ್ ನಾಲ್ಕಲ್ಲಿ ಐತಿ. ಎಲ್ಲದಕ್ಕೂ ಕೊಡ್ರಿ, ಎಲ್ಲದಕ್ಕೂ. ಗಯ ಪಯ ಎಲ್ಲ ನಡೀತಾವ್ರಿ. ವ್ಯಾಪಾರಸ್ಥನ್ ರೈತ್ರಿ? ವ್ಯಾಪಾರಸ್ಥನ್ ರೈತ್ರಿ? ಹಾಯಿ ಪೈ ಮಾಡಂಗಿಲ್ರಿ. ಏನ್ ಕೇಳ್ಯಾರ ಅನ್ನೋದು? ಎಷ್ಟಕ್ ಕೇಳ್ಯಾರ? ಎಷ್ಟಕ್ ಮಾರಿದ್ರಿ?
1.10ಕ್ಕೆ.
1.10ಕ್ ಮಾರ್ಯಾರ. ಬೇಷ ಆತಲ್ರಿ ಹಂಗಾರ. ಇವತ್ತಿನ ರೇಟ್ ಬೇಷ ಹೋಗುದು ಅನ್ಸ, ಏನ್ ಸಸ್ತಾ ಹೋಗುದು ಅನ್ಸತ್ತ?
ನಾವು ಏನ್ ಅವು ದುಡ್ಗುದ್ ನೋಡ್ರ ನಮ್ಗೆ ನಮಗೆಲ್ಲ ಬಾಳ್ ಬೇಕಾಕದ್ರಿ. ಅವು ಬಸವಣ್ಣ ಎಲ್ಲಿ ತುಂಬ ಬರ್ತದೆ.
ಹಾ.
ಭಾಳ ಬೇಷ ರೀ.
ಬೇಷ ಎತ್ತುಗಳನ್ನ ಬೇಷ ಅದಾವ್ರಿ. ಮನೆ ಜೋಪಾನ ಮಾಡ್ರಿ.
ನಮ್ಮ ಮನ್ಯಾಗ.
ಎತ್ತುಗಳು ಚಲೋ ಚಲೋ ಅದಾವ್ರಿ. ಯಾವ್ರಿ? ನಮಗ್ರಿ ಹೋರಿ ನಿಮ್ಮೂರಿ? ರೇಟ್ ಏನ್ ಹೇಳ್ತೀರಿ ಹೋರಿ? ಒಂದೇ ಐತ್ರಿ. ಎಷ್ಟ್ ತಿಂಗಳ ಅದಾವ್ರಿ? 18 ತಿಂಗಳು ಬರೇ. ಯಾವ ಜಾತಿ ಬರ್ತಾರ? ಜವಾರಿ ಮಿಕ್ಸ್ ಬರ್ತಾವ್ರಿ. ಎಲ್ಲದಕ್ಕೂ ಕೊಡ್ರಿ, ಎಲ್ಲದಕ್ಕೂ ಎಡಿ ಪಡಿ ಎಲ್ಲ ಎಲ್ಲದಕ್ಕೂ ಆಗೈತ್ರಿ.
ಹೂಡಿದೆ.
ಏನ್ ಹೇಳ್ತೀರಿ ರೇಟ್ ಫೈನಲ್ ಬಿಡುದು ಎಷ್ಟ್ರಿ?
ಬಿಡುದು 1.30.
1.30 ರೀ. ಫೋನ್ ನಂಬರ್ ಐತ್ರಿ?
ಐತಿಲ್ಲ.
ಹೇಳ್ರಿ, ಫೋನ್ ನಂಬರ್ ಹೇಳ್ರಿ.
97 39 15 99 10.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ನಿಮ್ದು ಹೆಸರು?
ಅಪ್ಪಯ್ಯ.
ಅಪ್ಪ ರೀ. ಎಲ್ಲದಕ್ಕೂ ಚಕಡಿ ಪಕಡಿ ಎಲ್ಲದಕ್ಕೂ ಎಲ್ಲ ಹೊಡಿದ.
ಹಾಂ ರೀ, ಎಲ್ಲ ಹೂಡಿದೆ.
ನಮಸ್ಕಾರ ರೀ.
ಯಾವ್ರಿ?
ನಮ್ದು ಚಿಕ್ಕೋಡಿ ತಾಲೂಕು ಖಜ್ಗಾನಟ್ಟಿ.
ಹೋರಿ ಎಷ್ಟ್ ತಿಂಗಳ ಅದಾವ್ರಿ ಇವು?
ಇವೇನ ಒಂದು ವರ್ಷದ.
ಒಂದ್ ವರ್ಷ ಹಿಂಗ. ಚಕಡಿ ಪಕಡಿ ಎಲ್ಲ ಹೊಡೀರಿ?
ಚಕಡಿ ಏನು ಇನ್ನ ಹೂಡಿಲ್ರಿ, ಇನ್ನ ಹಾಲ್ಗಾರ ಅದಾವ.
ಇನ್ನ ಅಲ್ಲ ಸಣ್ಣ. ಏನ್ ಹೇಳ್ತೀರಿ ರೇಟ್ ಅಣ್ಣ ಇದಕ್ಕ?
ಇವಕ್ಕ 65.
ವ್ಯಾಪಾರಸ್ಥರ ರೈತ್ರಿ?
ಏ ವ್ಯಾಪಾರ ಸರ್.
ವ್ಯಾಪಾರಸ್ಥ. ಯಾವ ಸಂತೆ ಹೋಗಿರ್ತೀರಿ?
ನಾವು ಶಂಕೇಶ್ವರಿ, ಯರಗಟ್ಟಿ, ಕಿತ್ತೂರ.
ಹಾ ರೀ.
ಹಿಂಗೆಲ್ಲ ಸಂತೆ ಮಾಡ್ತೀವಿ.
ಇವತ್ತು ಎಷ್ಟ್ ಜೊತೆ ಅಂದ್ರಿ?
ಇವತ್ತು ಯಾರ ಜೊತೆ ಅದಾವ?
ಯಾರ ಜೊತೆ? ಇವು ನಿಮ್ಮವ್ರಿ?
ಅವು ನಮ್ಮ.
ಅವು ಏನ್ ಹೇಳ್ತೀರಿ ರೇಟ್ ರೀ?
ಅವಕ್ಕ 1.35.
ಹಲ್ಲಾಗ ಹೆಂಗ ಅದಾವ್ರಿ ಅವು?
ಅವು ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ ನಾಲ್ಕಲ್. ಏನ್ ಹೇಳ್ತೀರಿ ಇವತ್ತು ರೇಟ್ ರೀ?
ಅವಕ್ಕೆ 1.35.
1.35 ಹೇಳ್ತೀರಿ. ಇವ್ರಿ?
ಇವು 65 ಹೇಳ್ತಾವೆ.
ಎರಡು ಕೊಡ್ರಿ. ಫೈನಲ್ ಎಷ್ಟ್ ಬಂದ್ರ ಬಿಡುದ್ರಿ?
ಫೈನಲ್ 50ರ ಮೇಲೆ ಬಿಟ್ಟು ಬಂದ್ರ.
ಬಿಡ್ತಾರೆ. ಸುಳಿ ಪಳಿ ಏನಿಲ್ರಿ?
ಏ ಏನಿಲ್ಲ.
ನಿಮ್ ಫೋನ್ ನಂಬರ್ ಐತ್ರಿ?
ಐತಿಲ್ಲ.
ಫೋನ್ ನಂಬರ್ ಹೇಳ್ರಿ.
7899 50648.
ಹಾ ರೀ. ಹಾ ರೀ. ನಿಮ್ದು ಹೆಸರು ರೀ?
ಹನುಮಂತ ಅಮ್ಮ.
ವ್ಯಾಪಾರಸ್ಥರ ಅಲ್ರಿ?
ಏ ವ್ಯಾಪಾರ.
ಎಲ್ಲ ಖಾತ್ರಿ ಅತ್ತ ಎಲ್ಲ ಸಿಗ್ತಾವ್ರಿ.
ಹಾ ಹಾ.
ನಮಸ್ಕಾರ. ಯಾವ್ರಿ?
ಕಡಿಮೆ ಶಾಪ್.
ಕಡಿಮೆ ಶಾಪ್. ಏನ್ ಹೇಳ್ತೀರಿ ರೇಟ್ ಅಣ್ಣ ಇವಕ್ಕ?
65.
65 ಐತ್ರಿ. ಎಷ್ಟ್ ಬಂದ್ರ ಬಿಡು ಫೈನಲ್ ರೀ?
ಹಣಲ್ಲ 55 6.
55 ಆದ್ರೂ ಕೊಡ್ತಾರೆ. ಎಲ್ಲದಕ್ಕೂ ಕೊಡ್ರಿ?
ಹಾಂ, ಭಾಳ
ಎಲ್ಲದಕ್ಕೂ. ಎಷ್ಟು ತಿಂಗಳ ಅದಾವ್ರಿ ಇವು?
ಇವು ಒಂದು ದೀಡ್ ವರ್ಷದ ಅದಾವ.
ದಿದ್ದಿರ ವರ್ಷ ಅದಾವ್ರಿ. ರೈತ್ರೇನ್ರಿ ವ್ಯಾಪಾರಸ್ರಿ?
ರೈಟ್.
ರೈತ್ರಿ. ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತೆ.
ಹೇಳ್ರಿ.
93 80 54 07 22.
ಹಾ ರೀ. ಹಾ ರೀ. 0722. ಯಾವ್ರಿ?
ಬೈಲಹೊಂಗಲ್.
ಬೈಲಹೊಂಗಲ್ ರೀ. ವ್ಯಾಪಾರಸ್ ರೈತ್ರಿ?
ರೈತರು.
ರೈತ್ರಿ. ಸುಳಿ ಪಳಿ ಏನಿಲ್ರಿ? ಸುಳಿ ಪಳಿ ಏನಿಲ್ಲ.
ಎಲ್ಲ ಸ್ವೀಟ್ ಬೈ ಬರೋಬ್ಬರ.
ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕೆ?
ಜೋಡಿ ಆದ್ರೆ 90,000 ಹೇಳ್ತಾರೆ.
ಹಾ ರೀ.
ಒಂದೊಂದು ಆರು ಇದಕ್ಕೆ 45 ರೀ, ಅದಕ್ಕೆ 50 ರೀ.
45 ಆಯ್ತು. ಮೈಕ್ ಬಾಯಿಗೆ ಹಚ್ಕೋರಿ.
ಹಲೋ.
ಅಲ್ಲಾಗ ಹೆಂಗದಾವ್ರಿ?
ಅಲ್ಲ, ಇನ್ನ ಹಾಲು ಹಚ್ಚಿಲ್ರಿ.
ಇನ್ನ ಅಲ್ಲ ಹಚ್ಚಿಲ್ಲ. ಎಷ್ಟ್ ತಿಂಗಳ ಅದಾವ್ರಿ?
ಇಲ್ಲ ಇಲ್ಲ. ಇವ ಅದು 2 ವರ್ಷದ ಐತ್ರಿ, 1.5 ವರ್ಷದ ಐತ್ರಿ.
ಇದು 2 ವರ್ಷ ಅದ್ರಿ, ಇದು 2 ವರ್ಷ ಅದ್ರಿ.
1.5 ವರ್ಷ.
ಫೈನಲ್ ಎಷ್ಟು ಬಂದ್ರೆ ಬಿಡುದ್ರಿ?
ಫೈನಲ್ ರೀ, ಅದೊಂದು 45 ರೀ, ಇದೊಂದು 40 ಬಂದ್ರೆ ಕೊಡ್ತೇವ್ರಿ.
40 ಬಂದ್ರು. ಫೋನ್ ನಂಬರ್ ಐತ್ರಿ?
89 51 51 6933.
ಹಾ ರೀ. ಹಾ ರೀ. ಹಾ ರೀ. ನಿಮ್ದು ಹೆಸರು?
Siddharood.
Siddharudha. Mic ಹಚ್ರಿ. ನಮಸ್ಕಾರ ರೀ. ಯಾವ್ರಿ? ಮಾಲಿಂಪುರ್. ಏನ್ ಹೇಳ್ತೀರಿ ನನ್ ರೇಟ್ ಇದಕ್ಕ? 2.60 ರೀ. 2.60 ಅಂತ ಸ್ಪೆಷಲ್ ಏನೈತ್ರಿ ಇದ್ರಾಗ? ಮುಂದೆ ಹಾಕವ್ರಿ. ಏನ್ ತೆರಿ ಬಂಡಿ ಎತ್ತ ಆಗೋ ಹಾಕವ್ರಿ. ಏನೈತಿ ಫೈನಲ್ ಎಷ್ಟು ಬಂದ್ರ ಬಿಡುದ್ರಿ ಈಗ?
ಫೈನಲ್ 2.20 ಬಂದ್ರೆ.
ಫೈನಲ್ 2.20 ಬಂದ್ರ ಮನೇನ್ ಮೇಯ್ಸಿದ್ರೇನ್ರಿ?
ಹಾಂ ಹಾಂ ಹಾಂ.
ಮನ್ಯಾಗ ಮೇಯ್ಸಿದ್ರಿ. ಸುಳಿ ಪಳಿ ಏನಿಲ್ಲ.
ಏನಿಲ್ಲ, ಎಲ್ಲ ಬರೋದಿಲ್ಲ.
ನಿಮ್ ಫೋನ್ ನಂಬರ್ ಹೇಳ್ರಿ. ಹಾ ರೀ. ಹಾ ರೀ.
7338525341.
341. ನಿಮ್ದು ಹೆಸರು?
ರಮೇಶ್ ದಲಾಲ್.
ರಮೇಶ್. ವ್ಯಾಪಾರ ಸಂತೆ ಐತ್ರಿ? ವ್ಯಾಪಾರ ಯಾವ ಸಂತೆ ಇರ್ತೀರಿ?
ನಾವು Yargatti ಮಾಲಿ ಇದು ಮೂಡಲಗಿ ಮಾಡ್ತೀವಿ.
ಇದಷ್ಟ ಇದ ಆತಿ ಎತ್ತಿರ್ತಾವನ್ರಿ? ಎಷ್ಟ್ ಜೊತೆ ಇವತ್ರಿ?
ಇವತ್ತೊಂದು ಸುಡ್ದವ್ರು.
ಒಂದು ಜೋಡ. ಯಾವ್ರಿ? ತಕೊಂಡೆ. ಇದು ಓರಿ ಎಷ್ಟ್ ತಿಂಗಳ ಐತ್ರಿ? 1.5 ವರ್ಷದ ಐತಿ. ಒಂಟಿ ತಂದ್ರಿ?
ಹಾ, ಒಂಟಿ.
ರೈತ್ರಿ?
ರೈತರ.
ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕ?
ಇದಕ್ಕೆ 68 ಹೇಳ್ತಾವ.
ಸುಳಿ ಪಳಿ ಏನಿಲ್ಲ.
ಏನಿಲ್ಲ.
ನಿಮ್ ಫೋನ್ ನಂಬರ್ ಐತ್ರಿ ಹೇಳ್ರಿ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
7204236004.
ಚಕಡಿ ಪಕಡಿ ಎಲ್ಲ ಹೊಡಿ ಎಲ್ಲದಕ್ಕೂ.
ಎಲ್ಲ ಹುಡುಗ. ಎರಡು ಕಡೆ ಹೋಗ್ತದೆ.
ನಿಮ್ದು ಹೆಸರು?
ಸುದೀಪ.
ಸರಿ. ಯಾವ್ರಿ? ಹೋರಿ ಎಷ್ಟ್ ತಿಂಗಳ ಐತ್ರಿ ಇದ? ಎಷ್ಟ್ ತಿಂಗಳ ಐತ್ರಿ ಹೋರಿದ? ಹೋರಿ ಎಷ್ಟ್ ತಿಂಗಳ ಐತ್ರಿ?
ಇದ ನಮ್ ತಾತು ನೀನು ಅಂತಂದ್ರಿ, ಸಾಂಗುಲ ಅಂತಂದ್ರಿ.
ಸಾಂಗುಲ ಆತಂದ್ರನ? ಏನ್ ಹೇಳ್ತೀರಿ ರೇಟ್ ಅನ್ನೋದಕ್ಕ?
72.
72 ಐತ್ರಿ. ಅಲ್ಲಾಗ ಹೆಂಗೈತ್ರಿ?
ಅಲ್ಲಾದ್ರಿ ನಾಲ್ಕಲ್ಲಿ.
ನಾಲ್ಕಲ್ಲಿ ಐತಿ. ಫೋನ್ ನಂಬರ್ ಐತ್ರಿ?
95 35 41 47 28.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಎಷ್ಟ್ ಜೊತೆ ಅಂದ್ರಿ ಇವತ್ತ?
ಇವತ್ತು ಒಂದು 12 ದನ.
12 ಜೊತೆ ತಂದ್ರಿ. ಯಾವ ಸಂತೆ ಹೋಗಿರ್ತೀರಿ?
ಸಾಂಗೋಲ್ ರೀ, ರಾಯಬಾಗ್ ರೀ.
ಹಾ ರೀ.
ಸಂಕೇಶ್ವರ.
ಹಾ ರೀ.
ಯರಗಟ್ಟಿ.
ಇದ?
ಇದು ನಮ್ದು.
ಇದೇನ್ ಹೇಳ್ತೀರಿ?
ಅದಕ್ಕೆ 85 ರೀ.
ಇದು ಎಲ್ಲಿಂದ ತಂದ್ರಿ?
ಇದನ್ನ ರೀ ಸಂಕೇಶ್ವರ.
ಸಂಕೇಶ್ವರ ತಂದ್ರಿ. ಎಷ್ಟು ಹೇಳ್ತೀರಿ ರೇಟ್ ಅಂದ್ರೆ?
ಇದಕ್ಕೆ 85 ಸರ್.
85,000. ಫೈನಲ್ ಬಿಡುದ್ರಿ?
ಫೈನಲ್ ಇದು 70 ಬಂದ್ರೆ.
70 ಬಂದು ಬಿಡ್ತೀರಿ. ಇದಕ್ಕೆ ಯೂಸ್ ಮಾಡಿ ಜಾಸ್ತಿ ತೆರೆ ಬಂಡಿಗೆನ ಏನ ಗಳ್ಯಾಕ್ ಬೆಳ್ಯಾಕ್ ಮಾಡೋದು?
ಇಲ್ಲ, ರೈತಕ್ಕೆ.
ರೈತಕ್ಕೆ. ನಿಮ್ ಫೋನ್ ನಂಬರ್ ಹೇಳ್ರಿ.
95.
ಹಾ ರೀ.
35.
ಹಾ ರೀ.
41.
ಹಾ ರೀ.
47.
ಹಾ ರೀ.
2.
ನಿಮ್ದು ಹೆಸರು ರೀ?
ಲಕ್ಕಪ್ಪ.
ಯಾವ್ರಿ? ಇವ್ರಿ ಎಲ್ಲ ಹೆಂಗ್ ಅದಾವ್ರಿ? ಆರಲ್ಲಿ. ಏನ್ ಹೇಳ್ತೀರ ರೇಟ್ ಅನ್ನೋದಕ್ಕ? 1.15. ಫೈನಲ್ ಎಷ್ಟು ಬಂದ್ರೆ ಬಿಡುದ? ಹಾ, 95. ಎಷ್ಟು ಕೇಳತ್ತಾರ ಈಗ? ಹಾ, ಎರಡು ಕಮ್ಮಿ 90 ರೀ. ಫೋನ್ ನಂಬರ್ ಐತ್ರಿ? ನೆನಪಿಲ್ಲ. ನಿಮ್ದು ಹೆಸರು ರೀ? ಯಾವ್ರಿ? ಮೈಕ್ ಬ್ಯಾಗ್ ಕೊನ್ನೂರಿ. ವ್ಯಾಪಾರಸ್ಥರ ಐತ್ರಿ? ಐತ್ರಿ. ಎಷ್ಟ್ ತಿಂಗಳ ಅದಾರ ಹೋರಿ ಇವು? 2 ವರ್ಷ ಅದಾವ್ರಿ. ಅಲ್ಲಾಗ ಇನ್ನ ಅಲ್ಲೇ ಚಲೋ. ಏನ್ ಹೇಳ್ತಾನ ರೇಟ್? 1.22. ಫೈನಲ್ ಬಿಡುದ್ರಿ? ಒಂದಾದ್ರ ಬಿಡ್ತೀರಿ. ಫೋನ್ ನಂಬರ್ ಐತ್ರಿ? ಹೇಳ್ರಿ. ಹಾ ರೀ. ಹಾ ರೀ. ನಿಮ್ದು ಹೆಸರು ರೀ? ಅಲ್ಲ, ಯಾವ್ರಿ?
ನಮ್ದು ಏಳ್ಪೇಟೆ.
ಹೊಲ್ಪೇಟ್ರಿ. ಹೋರಿ ಎಷ್ಟ್ ತಿಂಗಳ ಅದಾವ್ರಿ ಇವು?
ಎಷ್ಟು?
ಗೊತ್ತಿಲ್ಲ. ಯಾವ ಜಾತಿ ಬರ್ತೀರಿ ಇದ?
ಯಾಕ್ರಿ ಮೂವತ್ತು ಜಾಸ್ತಿ ಬರ್ತದೆ. ಯಾಕೆಲ್ಲ ಕಂಟ್ರೋಲ್.
ಹಾ ಹಾ ಏನ್ ಹೇಳ್ತೀರಿ ರೇಟ್ ಅನ್ನೋ ಇದಕ್ಕ?
ರೇಟ್ ರೀ 1.10.
1.10 ರೀ. ಮನ್ಯಾನೋನ್ರಿ?
ಎಲ್ರಿ, ನಾವು ತೊಗೊಂಡು ಹೋಗ್ತೀವಿ.
ರೈತ್ರಿ, ವ್ಯಾಪಾರಸ್ಥರಿ?
ವ್ಯಾಪಾರ ಅಲ್ರಿ, ರೈತರು.
ರೈತ್ರಿ. ಸುಳಿ ಪಳಿ ಏನಿಲ್ಲ?
ಏನಿಲ್ಲ.
ಎಲ್ಲದಕ್ಕೂ ಕೊಡ್ರಿ, ಚಕಡಿ ಪಕಡಿ ಎಲ್ಲ?
ಎಲ್ಲ ಬಂಡ್ರಿ, 2 ಕುಂಟಿ, 10 ಕುಂಟಿ ಎಲ್ಲ ಹೊಡ್ರಿ.
ಎಲ್ಲದಕ್ಕೂ ಕೊಡ್ರಿ. ಏನ್ ಹೇಳ್ತೀರಿ ಫೈನಲ್ ರೇಟ್?
ನಾವು 90, 85 ಬಂದ್ರೆ ಕೊಡ್ತೀವಿ.
90, 85 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಐತ್ರಿ?
Phone number.
Phone number ಇಲ್ರಿ? ಹೇಳ್ರಿ.
7619.
ಹಾಂ ರೀ.
35.
ಹಾಂ ರೀ.
47.
ಹಾಂ ರೀ.
98.
98. ನಿಮ್ದು ಹೆಸರು ರೀ?
ಸಿದ್ದಪ್ಪ.
ಯಾವ್ರಿ? ವ್ಯಾಪಾರಸ್ಥರ ಐತ್ರಿ? ಐತ್ರಿ. ಹಲ್ಲಾಗ ಹೆಂಗದ ಅಜ್ಜ?
ಮಾಡಿಲ್ಲ. ಹ್ಮ್ ಹ್ಮ್ ಏನ್ ಹೇಳ್ತೀರಿ ರೇಟ್ ಅಣ್ಣ?
ಒಂದು 50 ಹೇಳ್ತಾ ನೋಡ್ರಿ.
ಒಂದು ಫೈನಲ್ ಬಂದು ಬಿಡುದ್ರಿ?
ಒಂದು 30 ಬಾರ್ ಕೊಡ್ಬೇಕ್ರಿ.
ಆಯಪ್ಪ ಏನ್ ಮಾಡಂಗಿಲ್ಲ.
ಏನಿಲ್ಲ.
ಹ್ಮ್ ಫೋನ್ ನಂಬರ್ ಐತ್ರಿ?
ಆಯ್ತ್ರಿ.
ಹೇಳ್ರಿ.
96
ಹಾ ರೀ.
32 56 91 56.
ಹಾ ರೀ. ಹಾ ರೀ. ಹಾ ರೀ. ನಿಮ್ದು ಹೆಸರು?
ಇನ್ನೊಂದ್ ನಂಬರ್ ಹೇಳ, ಇನ್ನೊಂದ್ ನಂಬರ್ ಹೇಳ.
ಇನ್ನೊಂದ್ ನಂಬರ್ ಹೇಳ್ರಿ.
ಅದ್ ಹತ್ಲಿಕ್ಕಂದ್ರ ಮತ್ತೆ ಬರಬರೈತೆ.
ಇದು ಅದು ಬರ್ಬೇಕು.
ನಿಮ್ದು ಹೆಸರು?
ರಾಮಪ್ಪ ಬಳಗನಾರ.
ರಾಮಪ್ಪ ಬೆಳಗಾನ. ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ?
ಹುಬ್ಳಿ ರೀ.
ಹೋರಿ ಎಷ್ಟ್ ತಿಂಗಳ ಐತ್ರಿ ಇದು?
ಅವ್ರಿಗೆ 2 ವರ್ಷ.
2 ವರ್ಷದ ಐತ್ರಿ. ಎಲ್ಲಾರು ಕೊಡ್ರಿ, ಚಕಡಿ ಪಕಡಿ ಎಲ್ಲಾರು ಕೊಡ್ರಿ.
ಎಲ್ಲ ಎಲ್ಲ.
ಮನೆ ಅಂದನ್ರಿ?
ನಮ್ಮ ಮನೆ.
ವ್ಯಾಪಾರಸ್ಥಂದ ಐತ್ರಿ?
ರೈತ್ರಿ.
ರೈತ್ರಿ. ಏನ್ ಹೇಳ್ತಾನ ರೇಟ್ ಇದಕ್ಕ?
80.
80 ರೀ. ಫೈನಲ್ ಬಂದ್ರ ಬಿಡುದ್ರಿ? ಸುಳಿ ಪಳಿ ಏನಿಲ್ಲ. ಫೋನ್ ನಂಬರ್ ಐತ್ರಿ? ಹೇಳ್ರಿ.
94 11 484 961.
ಹಾ ರೀ. ಹಾ ರೀ. ಹಾ ರೀ. 961. ನಿಮ್ದು ಹೆಸರು ರೀ?
ವಿಠಲ್ ಮಾಳಿಗೆ.
ವಿಕ್ರಮ್ ಮಾಳಿಗೆ. ಖಾತ್ರಿ ಐತ್ರಿ?
ಹಾಕಾದ್ರಿ.
ಬರೋಬ್ಬರಿ 2 ವರ್ಷದ ಐತೇನ್ರಿ?
2 ವರ್ಷ.
ಯಾವ ಜಾತಿ ಬರ್ತ್ರಿ ಇದು?
ಜವಾರಿ.
ಜವಾರ್ ಮಿಕ್ಸ್ ಬರ್ರಿ.
ನಮಸ್ಕಾರ.
ಯಾವ್ರಿ?
ಲಂಕೇಶ್ವರ.
ಲಂಕೇಶ್ವರಿ. ವ್ಯಾಪಾರಸ್ರ ಐತ್ರಿ? ವ್ಯಾಪಾರಸ್ರಿ. ಯಾವ ಸಂತೆ ಹೋಗಿರ್ತೀರಿ? ಹಾ, ಸಂಕೇಶ್ವರಿ.
ಹಾ, ಶಂಕೇಶ್ವರ.
ಹಾ, ತಗೊಂಡ್ರೇನ್ರಿ ಅಲ್ಲಿ?
ಹಾ, ಇಲ್ಲಿ ತೊಗೊಂಡ್ರಿ.
ಈಗ ತಗೊಂಡ್ರಿ? ಎಷ್ಟು ತಗೊಂಡ್ರಿ?
ಅವ 160.
1.60 ತಗೊಂಡ್ರಿ. ಇವು ಹಂಗಾರ ತಗೊಂಡ್ರಿ, ರೈತರ ಕಡೆ ತಗೊಂಡ್ರಿ, 1.60 ತಗೊಂಡ್ರಿ.
ಹಾ, ರೈಟ್.
ಸುಳಿ ಪಳಿ ಏನಿಲ್ಲ.
ಏನಿಲ್ಲ.
ಇವತ್ತಿನ ರೇಟ್ ಹೆಂಗ ಅನ್ಸತ್ರಿ?
ರೇಟ್ ಬರೋಬರಿ ಐತೆ.
ತಗೊಳೋರ್ ಬೇಸ್ ಏನ್ ಕೊಡೋರ್ ಬೇಸ್ರಿ?
ಇವಾಗ ಸುಮಾರು ಬೀಸಿ.
ತಗೊಳೋರ್ ಬೇಸಿ, ಕೊಡೋರ್ ಬೇಸ್ ಸರಿ ಇಲ್ಲ. ಯಾವ ಸಂತೆ ಹೋಗಿರ್ತೀರಿ?
ನಾ ಶಂಕೇಶ್ವರ ವಾರ ಶುಕ್ರವಾರ.
ಸಂಕೇಶ್ವರ ಶುಕ್ರವಾರ. ಮತ್ ಯರಗಟ್ಟಿ, ಮತ್ತೆ ಎಲ್ಲಿ ಬೇರೆ ಕಡೆ ಹೋಗಿರ್ತಾರೆ?
ಮತ್ತೆ ಮೂಡಲ್ಲಿ.
ಸಾಂಗೋಲ, ಸಾಂಗೋಲ್ ಕೊಂಗೋಲ ಹೋಗ್ರಿ.
ಇಲ್ಲ, ಮೂಡಲ್ಲಿ.
ನಿಮ್ ಕಡೆ ಎಲ್ಲಾ ತರ ಎತ್ ಸಿಗ್ತಾವ್ರಿ.
ಹಾ, ಸೂಪರ್.
ಫೋನ್ ನಂಬರ್ ಐತ್ರಿ? ಹೇಳ್ರಿ.
89980 430 05 84.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ನಿಮ್ದು ಹೆಸರು?
ಸತ್ಯಪ್ಪ ಪಾಟೀಲ್.
ಸತ್ಯಪ್ಪ ಪಾಟೀಲ್. ಬರೀ ಎತ್ ಸಿಗ್ತಾವ್ರಿ ನಿಮ್ ಕಡೆ. ಎಷ್ಟಕ್ ಮುಗ್ದೈತಂದ್ರಿ ಇದು?
160.
1.60 ರೀ. ಅಲ್ಲಾಗ ಹೆಂಗದವ್ರಿ ಇವು? ನಾಲ್ಕಲ್ರಿ. ಯಾವ್ರಿ? ಹಾ, ಕಿವಿ ನಾಲ್ಕನೂರಿ. ಇದು ಒಂಟೆ ರೀ. ವ್ಯಾಪಾರಸ್ಥರ ಐತ್ರಿ. ಎಲ್ಲೆಲ್ಲಿ ಹೋಗಿರ್ತೀರಿ?
ಸಂಕೇಶ್ವರ ಇಲ್ಲಿ.
ಮೊದಲಿಗೆ ಹೋಗಿರ್ತೀರಿ. ಏನ್ ಹೇಳ್ತಾನ ಇವ್ ರೇಟ?
75.
75 ಐತ್ರಿ. ಫೈನಲ್ ಎಷ್ಟು ಬಂದ್ರೆ ಬಿಡುದ?
60ರ ಮೇಲೆ ಬಂದ್ರೆ.
ಅಲ್ಲಾಗ ಹೆಂಗೈತಣ್ಣ ಇದು? ಹಾ, ಕಡೆಯಲ್. ಫೋನ್ ನಂಬರ್ ಐತ್ರಿ? ಹೇಳ್ರಿ.
81 47 12 30.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಆಯ್ತು. ನಿಮ್ದು ಹೆಸರು?
ಸುಂದರ್ ನಾಗ್.
ಯಾವ್ರಿ?
ಚಿಕ್ಕನಂದ್ರಿ.
ಚಿಕ್ಕನಂದ್ರಿ. ಹಲ್ಲಾಗ ಹೆಂಗದ ಅಜ್ಜ?
ಅಲ್ಲಾಗ ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕಲ್ಲಿ. ಏನ್ ಹೇಳ್ತೇನೆ ರೇಟ್?
1.85.
1.85 ರೀ. ಎಲ್ಲದು ಕೊಡ್ರಿ?
ಎಲ್ಲ ಒಂದು.
ಎಲ್ಲ ಖಾತ್ರಿ ಆತ್ರಿ. ಸುಳಿ ಪಳಿ ಏನಿಲ್ಲ?
ಏನು.
ಫೈನಲ್ ಎಷ್ಟು ಬಂದ್ರೆ ಬಿಡುದ?
ಫೈನಲ್ ತೀರ್ ಬಂದು ಕೊಡ್ತೀವಿ.
ದೇಡ್ ಬಂದ್ರೆ ಕೊಡ್ತೀರಿ. ಯಾವ ಜಾತಿ ಬರ್ತಿದ?
ಇದು ಕಿಲಾರಿ.
ಕಿಲಾರಿ ಬರ್ತೀರಿ.
ಕರ್ಸುಂಡಿ ಜಾತಿ.
ಕಲ್ಸುನ್ ಜಾತಿ. ಫೋನ್ ನಂಬರ್ ಐತ್ರಿ?
ಐತಲ್ಲ.
ಹೇಳ್ರಿ.
900.
ಹಾ ರೀ.
89.
ಹಾ ರೀ.
23.
ಹಾ ರೀ.
261.
ನಿಮ್ದು ಹೆಸರು ರೀ?
ವಿಜಯಗೌಡ ಪಾಟೀಲ್.
ರೈತರ ವ್ಯಾಪಾರಸ್ತ್ರಿ?
ರೈತರು.
ರೈತ.